ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಅಭಿಷೇಕ್ ಆ್ಯಂಡ್ ಮತ್ತೆ ನಾವು ಬಂದಿದ್ದೀವಿ ಬ್ಯಾಂಗ್ಳೂರಲ್ಲಿ. ಆ್ಯಂಡ್ ನಮ್ಮ ಜೊತೆ ಇರೋದು ಬೇರೆ ಯಾವುದು ಅಲ್ಲ, ಹೊಸ Kia Carens Clavis EV. So Carens ಕ್ಲಾವಿಸ್ನ ನಾವು ಇತ್ತೀಚೆಗಷ್ಟೇ ರಿವ್ಯೂ ಮಾಡಿದ್ವಿ, ಓಡಿಸಿ ನೋಡಿ ನಿಮಗೆಲ್ಲ ಹೇಗಿದೆ ಅಂತ ಹೇಳಿದ್ವಿ. ಆ್ಯಂಡ್ ಇವಾಗ ನಮ್ಮ ಜೊತೆ ಇದೆ ಅದರೊಂದು EV version. So ಇವತ್ತಿನ ಈ ವಿಡಿಯೋದಲ್ಲಿ ಅದು ಕಂಪೇರ್ ಮಾಡಿದ್ರೆ ಇದರಲ್ಲಿ ಏನೇನು ಚೇಂಜಸ್ ಇದೆ ಆ್ಯಂಡ್ ಈ ಗಾಡೀಲಿ ಏನೇನು ಸ್ಪೆಷಾಲಿಟಿ ಇದೆ, ಇದರಲ್ಲಿ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಇದು ಹೇಗಿದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ EV ಮಾರ್ಕೆಟಿಗಂತೂ ಕಾರ್ ಕಂಪ್ನಿಗಳು ಒಂದ್ರ ಮೇಲೊಂದು ಬರ್ತಾನೆ ಇದ್ದಾವೆ. ಆ್ಯಂಡ್ ಇದು ಕಿಯಾದು ನಾಲ್ಕನೇ EV model ಅಂತ ಹೇಳ್ಬೋದು. ಸೊ ನಾವು ನೋಡಿದ್ವಿ EV6 ಆಗಿರ್ಬೋದು ಅಥವಾ EV9 ಆಗಿರ್ಬೋದು, ಅದೆಲ್ಲ ಕೂಡ ನಮ್ಗೆ ವಿಡಿಯೋ ಮಾಡಿ ನಿಮ್ಗೆ ತೋರಿಸಿದ್ವಿ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡಿದ್ರೆ ಅಂತಹ ಏನು ಚೇಂಜ್ ಆಗಿಲ್ಲ. ನಾವು ನೋಡ್ಬೋದು ಆ ಒಂದು ಕ್ಲಾವಿಸ್ ಕ್ಯಾರೆನ್ಸ್ ಅಲ್ಲಿ ಇದ್ದಂತಹ ಸೇಮ್ ಡಿಸೈನ್ ಪ್ಯಾಟರ್ನ್ ಎಲ್ಲ ಇದರಲ್ಲೂ ಕೂಡ ಫಾಲೋ ಮಾಡಿದ್ದಾರೆ. ಆ್ಯಂಡ್ ಇದು ಅವರು ಆಕ್ಚುಲಿ ಗ್ಲೋಬಲ್ ಡಿಸೈನ್ ಅಂತ ಹೇಳ್ಬೋದು ಕಿಯಾದವ್ರದ್ದು. ಇಲ್ಲಿ ನೋಡಿರುವಂಥ ಒಂದು ಈ ಒಂದು DRL. And actually ಇದು ಕನೆಕ್ಟೆಡ್ DRL, ಇದು ಗಾಡಿ ಸ್ಟಾರ್ಟ್ ಮಾಡಿದಾಗ ಫುಲ್ ಕನೆಕ್ಟ್ ಆಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಕಿಯಾ ಲೋಗೋ ಇದೆ. ಆ್ಯಂಡ್ ಇಲ್ಲಿ ನಮಗೆ ಚಾರ್ಜಿಂಗ್ನ ಒಂದು ಸಾಕೆಟ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡೋಕ್ಕೂ ತುಂಬ ಚೆನ್ನಾಗಿದೆ ಫ್ರಂಟಿಂದ ನೋಡುವಾಗ. ಆ್ಯಂಡ್ ಇಲ್ಲಿ ನಮಗೆ ಚಾರ್ಜ್ ಎಷ್ಟು ಪರ್ಸೆಂಟ್ ಆಗಿದೆ ಅಂತ ನೋಡ್ಬೋದು. AC ಮತ್ತು DC charger ಎರಡನ್ನೂ ಕೂಡ ಅವ್ರು ಕೊಟ್ಟಿದ್ದಾರೆ. ಅದನ್ನ ಕ್ಲೋಸ್ ಮಾಡೋಣ. ಸೊ ನನಗೆ ಈ ಒಂದು ಪ್ಲೇಸ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಕ್ಯಾಮ್ರಾ ಇದೆ. ಇದು ಆ್ಯಕ್ಚುಲಿ ಫ್ರಂಟ್ ಕ್ಯಾಮ್ರಾ, ಅಡ್ಯಾಸಿಗೆ ಕ್ಯಾಮ್ರಾ ಅಲ್ಲಿದೆ. ಆ್ಯಂಡ್ ರೇಡರ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಇದ್ರಲ್ಲಿ ನಮಗೆ ಇಲ್ಲಿ ಏನಿದೆ, ಇದು ಆ್ಯಕ್ಚುಲಿ ಆಕ್ಟಿವ್ ಏರ್ ಫ್ಲಾಪ್ ಅಂತ ಕರೀತಾರೆ. ಅಂದರೆ ನೀವು ಗಾಡಿ ಹೋಗುವಾಗ ಗಾಡಿಗೆ ಏನಾದರೂ ಒಂದು ಸ್ವಲ್ಪ ಕೂಲ್ ಬೇಕು ಅಂತ ಅನ್ಸಿದ್ರೆ ಇದು ಆ್ಯಕ್ಚುಲಿ ಓಪನ್ ಆಗುತ್ತೆ. ಆ್ಯಂಡ್ ಗಾಡಿ ಕ್ಲೋಸ್ ಮಾಡಿದ್ರೆ ಅಥವಾ ನಿಲ್ಸಿದ್ರೆ ಇದು ಕ್ಲೋಸ್ ಆಗುತ್ತೆ. ಸೊ ಇದು ಆಕ್ಟಿವ್ ಆಗಿರುವಂಥದ್ದು ಗಾಳಿ ಒಳಗೋಗೋದಕ್ಕೆ ಅದು ತುಂಬ ಹೆಲ್ಪ್ ಆಗುತ್ತೆ, ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಆಮೇಲೆ ಫ್ರಂಟ್ ಸೆನ್ಸರ್ಸ್ ಅಲ್ಲಿ ನಾವಿಲ್ಲಿ ನೋಡ್ಬೋದು. ಸೊ ಇದಿಷ್ಟು ಇದರ ಫ್ರಂಟಲ್ಲಿ ಸಿಗೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಇದರಲ್ಲಿ ಇನ್ನೊಂದು ವಿಷಯ ಕೂಡ ಸಿಗುತ್ತೆ, ತೋರಿಸ್ತೀನಿ ನಾನು ನಿಮಗೆ. ಇತ್ತೀಚೆಗೆ EVಗಳಲ್ಲೆಲ್ಲ ಬರುವಂಥ ವಿಷಯ ಅಂತಲೇ ಹೇಳ್ಬೋದು. ಸೊ ಜಸ್ಟ್ ಒಳಗೆ ಬಂದು ನಾವು ಜಸ್ಟ್ ಕ್ಲೋಸ್ ಮಾಡೋಣ. ಇಲ್ಲಿ ನಮಗೆ ಯೂಶ್ವಲಿ ಇವಾಗ ಎಲ್ಲ EVಲ್ ಕೂಡ ಫ್ರಂಟಲ್ಲಿ ಸ್ಪೇಸ್ ಇದೆ ನಮಗೆ, ಯಾವುದಕ್ಕೆ ಹೈಡ್ರಾಲಿಕ್ ಸ್ಟಡ್ ಸಿಗ್ತಾ ಇದೆ. ಆ್ಯಂಡ್ ಇದನ್ನು ಓಪನ್ ಮಾಡಿದಾಗ ಸ್ಟೋರೇಜ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ. 25 ಲೀಟರ್ನ ಒಂದು ಸ್ಟೋರೇಜ್ ಸ್ಪೇಸ್ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಮಗೆ ಚಾರ್ಜಸ್ ಸಿಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲೊಂದು ಆಕ್ಸೆಸರಿ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ಕಾರ್ ಜೊತೆ ಬರಲ್ಲ, ಎಕ್ಸ್ಟ್ರಾ ನಾವು ತಗೊಳ್ಬೇಕು, ವೆಹಿಕಲ್ ಟು ಲೋಡ್ ಅಂತ. ಸೊ ಇದನ್ನ ನಾವು ಎಕ್ಸ್ಟ್ರಾ ತಗೊಬೇಕು. ಆ್ಯಂಡ್ ಇಲ್ಲಿ ಜಸ್ಟ್ ಇದನ್ನ ಓಪನ್ ಮಾಡಿ ಇಲ್ಲಿ ನಮಗೆ ಸಾಕೆಟ್ ಸಿಗುತ್ತೆ. ನಿಮ್ಮ ವೆಹಿಕಲ್ ಟು ಲೋಡ್ ಫೀಚರ್ ಇದಾಗುತ್ತೆ. ನಾವು ಇದನ್ನು ಜಸ್ಟ್ ಓಪನ್ ಮಾಡಿ ಇದನ್ನ ಈ ರೀತಿ ಪ್ಲಗ್ ಮಾಡಿ ಇಲ್ಲಿಂದ ನೀವು ಚಾರ್ಜ್ ಮಾಡ್ಕೊಬೋದು. ಸೊ ವೆಹಿಕಲ್ ಟು ಲೋಡ್ ಅನ್ನೋಂಥ ಒಂದು ಫೀಚರ್ ನಮಗೆ ಇದರಲ್ಲಿ ಸಿಗುತ್ತೆ. ಇದರಲ್ಲಿ ನಿಮಗೆ ವೆಹಿಕಲ್ ಟು ವೆಹಿಕಲ್ ಕೂಡ ಚಾರ್ಜ್ ಮಾಡ್ಬೋದು. ಆ್ಯಂಡ್ ಅದು ಬಿಟ್ಟು ನಿಮಗೆ ಬೇರೆ ಏನಾದ್ರು ಆಕ್ಸೆಸರಿ ಇದ್ದರೆ ಅದನ್ನು ಕೂಡ ಚಾರ್ಜ್ ಮಾಡ್ಬೋದು. ಸೊ ಇದನ್ನು ಜಸ್ಟ್ ಇದ್ರೊಳಗಿಡೋಣ. ಸೊ ನಮಗೆ 25 ಲೀಟರ್ನ ಒಂದು ಸ್ಟೋರೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇವಾಗ ಇದನ್ನು ಕ್ಲೋಸ್ ಮಾಡಿ ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ನಮಗೆ ಕಾಣುವಂಥದ್ದು 215/55, 215/55ನ 17 ಇಂಚಿನ ಒಂದು ವೀಲು. ಆ್ಯಂಡ್ ಇದರ ಲೋವರ್ ವೇರಿಯಂಟಲ್ಲಿ ನಮಗೆ 16 ಇಂಚಿನ ವೀಲ್ ಕೂಡ ಸಿಗುತ್ತೆ. ಆ್ಯಂಡ್ ಇದು ನಮಗೆ ಈ ಒಂದು ಅಲಾಯ್ ಏನಿದೆ ಇದನ್ನ ಡೈಮಂಡ್ ಕಟ್ ಅಲಾಯ್ ಅಂತಲೂ ಕೂಡ ಕರೀತಾರೆ, ನೀವು ಇಲ್ಲಿ ನೋಡ್ಬೋದು. ಸೊ ಏರೋ ಡಿಸೈನ್ ಇದೆ, ಕಿಯಾ ಲೋಗೋ ನಮಗೆ ಇಲ್ಲಿದೆ. ಅಂಡ್ ಸೈಡಿಗೆ ಬಂದ ನಮಗೆ ಬಾಡಿ ಕಲರ್ನ ORM ಸಿಗುತ್ತೆ. ಈ ಒಂದು ಕಲರ್ನ ಐವರಿ ಸಿಲ್ವರ್ ಮ್ಯಾಟ್ ಅಂತ ಕರೀತಾರೆ ಅವರು. ಅಂಡ್ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ, ಹೊಸ ಕಲರ್ ನಮಗೆ ಕಿಯಾ 6 ಕಲರ್ ಅಲ್ಲಿ ಅವೈಲೇಬಲ್ ಇದೆ. ಅಂಡ್ ಅದು ಬಿಟ್ಟು ನಮಗೆ ಇಲ್ಲೊಂದು ಕ್ಯಾಮ್ರಾ ಸಿಗುತ್ತೆ 360 ಡಿಗ್ರಿಗೆ. ಅಂಡ್ ಇಲ್ಲಿ ನಮಗೆ ಇಂಡಿಕೇಟರ್ ಸಿಗುತ್ತೆ. ಅಂಡ್ ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ನ ಒಂದು ವಿಂಡೋ ಟ್ರಿಮ್ಸ್ನ ಕೊಟ್ಟಿದ್ದಾರೆ. ಈ ಒಂದು ಕಾರಲ್ಲಿ ಅಲ್ಲಲ್ಲಿ ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ನ ನಾವು ನೋಡ್ಬೋದು, ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು. ಅಂಡ್ ಬಾಡಿ ಕ್ಲಾಡಿಂಗ್ ನೀವು ನೋಡ್ಬೋದು ಹೇಗಿದೆ ಅಂತ. ಅಂಡ್ ಅದು ಬಿಟ್ಟು ನಮಗೆ ಸೇಮ್ ಕಲರಲ್ಲೇ ಒಂದು ರೂಫ್ ರೇಲ್ ಕೂಡ ಬರುತ್ತೆ. ಅದೇ ರೀತಿ ನಾವು ಇಲ್ಲಿಗೆ ಬಂದಾಗ ಈ ಒಂದು ಕ್ವಾರ್ಟರ್ ಪ್ಯಾನಲ್ ಏನಿದೆ ಇದು ತುಂಬಾ ದೊಡ್ಡದಾಗಿದೆ. ಅಂಡ್ ಒಳಗೆ ಕೂರೋರಿಗೆ ಆ ಒಂದು ಕಂಜೆಸ್ಟೆಡ್ ಫೀಲ್ ಆಗಲ್ಲ. ಸೊ ಅದಕ್ಕೆ ಆ ಒಂದು ವ್ಯೂ ಬೇಕು ಅಂತ ಅವ್ರು ಇದು ಕೊಟ್ಟಿದ್ದಾರೆ. ಅಂಡ್ ನಮಗೆ UV ಕಟ್ನ ಒಂದು ಗ್ಲಾಸ್ ಕೂಡ ಸಿಗುತ್ತೆ. ಅಂಡ್ ಅದೇ ರೀತಿ ನಾವು ಇನ್ನು ಹಿಂದಕ್ಕೆ ಬರೋಣ. ಸೊ ಹಿಂದ್ಗಡೆನೂ ಅಷ್ಟೇ ನಮಗೆ ಅಂತ ಒಂದು ಚೇಂಜಸ್ ಅಂತ ಏನು ಅನ್ಸಲ್ಲ. ಸೊ ಲೈಟ್ ಬಗ್ಗೆ ಮಾತಾಡಬೇಕಾದ್ರೆ ಟೇಲ್ ಲ್ಯಾಂಪ್ ನಮಗೆ ಒಂದು ರ್ಯಾಪ್ ಅರೌಂಡ್ ಟೇಲ್ ಲ್ಯಾಂಪ್ ಸಿಗುತ್ತೆ, ಫುಲ್ LED ಅಂತ ಹೇಳ್ಬೋದು. ಅಂಡ್ ಕನೆಕ್ಟೆಡ್ ಟೇಲ್ ಲೈಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ರೇರ್ ವಿಂಡ್ಶೀಲ್ಡ್ ಅಲ್ಲಿ ಡಿಫಾಗರ್ ವಿತ್ ವೈಪರ್ ಬರುತ್ತೆ, ಒಂದು ಸ್ಪಾಯ್ಲರ್ ಬರ್ತಾ ಇದೆ, ಹೈ ಮೌಂಟ್ ಸ್ಟಾಪ್ ಲೈಟ್ ಇದೆ. ಅಂಡ್ ಅಲ್ಲಿ ನಮಗೊಂದು ಶಾರ್ಕ್ ಪಿನ್ 19 ಇದೆ. ಶಾರ್ಕ್ ಪಿನ್ 19 ಮಾತ್ರ ತುಂಬಾ ಶಾರ್ಪ್ ಆಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದು ಬಿಟ್ಟು ಕಿಯಾ ಲೋಗೋ ನಮಗೆ ಇಲ್ಲಿದೆ. ಕ್ಯಾರೆನ್ಸ್ ಅಲ್ಲಿ, ಕ್ಯಾರೆನ್ಸ್ ಕ್ಲಾವಿಸ್ ಅಲ್ಲಿ ನಮಗೆ ಕ್ಯಾರೆನ್ಸ್ ಕ್ಲಾವಿಸ್ ಅಂತ ಮಾತ್ರ ಇತ್ತು. ಇಲ್ಲಿ ನಮಗೆ EV ಅಂತ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ನಾನು ಆವಾಗಲೇ ಹೇಳಿದ್ದೆ ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ನ ಒಂದು ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ಜಸ್ಟ್ ಇದನ್ನ ಓಪನ್ ಮಾಡೋಣ. ಸೊ ಇದನ್ನ ಓಪನ್ ಮಾಡಿದಾಗ ಇಲ್ಲೊಂದು ಕ್ಯಾಮ್ರಾ ನಮಗೆ ಸಿಗುತ್ತೆ, ರೇರ್ ಕ್ಯಾಮ್ರಾ. ಇಲ್ಲಿ ನಮಗೆ 216 ಲೀಟರ್ನ ಒಂದು ಬೂಟ್ ಸ್ಪೇಸ್ ಸಿಗ್ತಾ ಇದೆ. ಸೊ ಇನ್ನೊಂದು ವಿಷಯ ಏನಂದ್ರೆ ಈ ಒಂದು ಸೀಟ್ನ ಫೋಲ್ಡ್ ಮಾಡಿ, ಜಸ್ಟ್ ಇದನ್ನ ಇದು ಮಾಡಿ, ಓಕೆ. ಸೊ ಇದನ್ನ ಫುಲ್ ಫೋಲ್ಡ್ ಮಾಡಿ ನಾವು ಬೇಕಾದ್ರೆ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಬೋದು. ಅದು ಇದರ ಮತ್ತೊಂದು ವಿಷಯ. ಸೊ ಇನ್ನು ಇದನ್ನ ಕ್ಲೋಸ್ ಮಾಡಿ, ಥರ್ಡ್ ರೋ ಇದೆ, ಸೆಕೆಂಡ್ ರೋ ಇದೆ, ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾವು ಬರ್ತಾ ಇದ್ದೀವಿ ಈ ಒಂದು ಸೆಕೆಂಡ್ ರೋಗೆ. ಆ್ಯಂಡ್ ಸೆಕೆಂಡ್ ರೋ ಬಂದಾಗ ಕುಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಒಂದೊಳ್ಳೆ ಕಲರ್ ಸಿಗುತ್ತೆ. ಇಂಟೀರಿಯರ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಕಲರ್ ಇದೆ, ಒಂದು ಬೀಜ್ ಆ್ಯಂಡ್ ಒಂದು ಬ್ಲ್ಯಾಕ್. ಸೊ ಫಸ್ಟ್ ಕೂತು ಇದು ಹೇಗಿದೆ ಅಂತ ಹೇಳ್ತೀನಿ. ಆ್ಯಂಡ್ ಸೊ ಈ ಸೆಕೆಂಡ್ ರೋ ಅಲ್ಲಿ ಇನ್ನೊಂದು ವಿಷಯ ಏನು ಅಂದರೆ ನಮಗೆ ತುಂಬ ನೀಟಾಗಿರುವಂಥ ಒಂದು ಸೀಟ್ ಸಿಗುತ್ತೆ. ಥೈ ಸಪೋರ್ಟ್ ಆಗಿರ್ಬೋದು, ಲೆಗ್ ರೂಮ್ ಆಗಿರ್ಬೋದು, ಆ್ಯಂಡ್ ಹೆಡ್ ರೂಮ್ ಎಲ್ಲ ತುಂಬ ಸ್ಪೇಷಿಯಸ್ ಆಗಿದೆ. 3 ಜನ ಆರಾಮಾಗಿ ಕೂರ್ಬೋದು. ಹ್ಯಾಂಡ್ ಸಿಗ್ತಾ ಇದೆ, ಇದನ್ನು ನಾವು ಕ್ಲೋಸ್ ಮಾಡ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ ಇಲ್ಲಿ. ಆ್ಯಂಡ್ ಏರ್ ಪ್ಯೂರಿಫೈರ್ ಇಲ್ಲಿ ಬರುತ್ತೆ. ಆ್ಯಂಡ್ ಆ್ಯಕ್ಚುಲಿ ಈ ಒಂದು ಝೋನ್ನ AC ಏನಿದೆ ಅದನ್ನ ನಾವು ಇಲ್ಲಿ ಕಂಟ್ರೋಲ್ ಮಾಡ್ಬೋದು, ಬ್ಲೋವರ್ ಕಂಟ್ರೋಲ್ ಇಲ್ಲಿದೆ. ಆ್ಯಂಡ್ ಟೈಪ್ C 2 charger ಇದೆ, ಒಂದು ಫೋನ್ ಹೋಲ್ಡರ್ ಕೂಡ ನಮಗೆ ಇಲ್ಲಿದೆ. ಆ್ಯಂಡ್ ಅದೇ ರೀತಿ ನಮಗೆ ಇಲ್ಲೊಂದು ಸಾಕೆಟ್ ಕೂಡ ಸಿಗುತ್ತೆ. ಸೊ ನಿಮ್ಮ ಲ್ಯಾಪ್ಟಾಪ್ ಆಗಿರ್ಬೋದು, ಬೇರೆ ಏನಾದರೂ ಕೂಡ ಇಲ್ಲಿ ನಮಗೆ ಚಾರ್ಜ್ ಮಾಡ್ಬೋದು. ಸೊ ಇದು ಬಿಟ್ಟು ನಮಗೆ ಇಲ್ಲಿ ಒಂದು ಟೇಬಲ್ ರೀತಿಯಾದಂಥ ವಿಷಯ ಸಿಗುತ್ತೆ. ಇಲ್ಲಿ ನೀವು ಏನಾದ್ರು ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಗ್ಯಾಜೆಟ್ಸ್ ಏನಾದ್ರು ಇಡ್ಬೋದು, ಅದಕ್ಕೆಲ್ಲ ಕೂಡ ಹೆಲ್ಪ್ ಆಗುತ್ತೆ ಲಾಂಗ್ ಡ್ರೈವ್ ಹೋದಾಗ. ಆ್ಯಂಡ್ ಪಾಕೆಟ್ಸ್ ಕೂಡ ನಮಗೆ ಅಲ್ಲಲ್ಲಿ ಸಿಗುತ್ತೆ, ಮ್ಯಾಗ್ಝಿನ್ ಪಾಕೆಟ್ಗೆಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಸೊ ಹಾಗೆ ತುಂಬ ಸ್ಪೇಷಿಯಸ್ ಆಗಿರುವಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಸ್ಟೋರೇಜ್ ಕೂಡ ನಮಗೆ ತುಂಬ ಚೆನ್ನಾಗಿದೆ. ಸೊ ಅದೇ ರೀತಿ ಇನ್ನು ಇದರಲ್ಲಿ ಇನ್ನೊಂದು ವಿಷಯ ತೋರಿಸಬೇಕು. ನಾನು ಇದನ್ನು ಕ್ಲಾವಿಸ್ ಕ್ಯಾರೆನ್ಸ್ನ ನಾರ್ಮಲ್ ಇದರಲ್ಲಿ ಕೂಡ ತೋರಿಸಿದ್ದೆ. ಸೊ ಈ ಒಂದು ಬಟನ್ ಏನಿದೆ ಇದನ್ನು actually single touch tumble button ಅಂತ ಹೇಳ್ಬೋದು ಬೇಕಾದ್ರೆ. ತುಂಬ ಸ್ಮೂತ್ ಆಗಿದೆ. ನಾನು ನೋಡಿರುವಂತಹ ವಿಷಯಗಳಲ್ಲಿ ಇಷ್ಟೊಂದು ಸ್ಮೂತ್ ಆಗಿ ಟಂಬಲ್ ಆಗುವಂಥ ಬೇರೆ ಗಾಡಿನ ನೋಡಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಥರ್ಡ್ ರೋಗೆ ಆಕ್ಸೆಸ್ ಮಾಡ್ಬೋದು ನಾವು. ಇನ್ನು ಇದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿದಾಗ ಎಷ್ಟು ಸ್ಪೇಸ್ ಇದೆ ಅಂತ ಹೇಳ್ತೀನಿ.
ಸೊ ಇದು ಆ್ಯಕ್ಚುಲಿ ಇದನ್ನೇ ಪ್ರೆಸ್ ಮಾಡಿ ನಾವು ಇದನ್ನು ಅಡ್ಜಸ್ಟ್ ಕೂಡ ಮಾಡ್ಬೋದು. ಸೊ ನನ್ನ ಹೈಟಿಗೆ ತುಂಬ ಕಂಜೆಸ್ಟೆಡ್ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ಬೋದು, ಸ್ಪೇಸೇ ಇಲ್ಲ. ಬಟ್ ಸಣ್ಣ ಸಣ್ಣ ಮಕ್ಕಳಿಗೆ ಆದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು, ಸೇಫ್ ಆಗಿ ಕೂಡ ಇರ್ತಾರೆ. ಆ್ಯಂಡ್ ಇಲ್ಲಿ ಇಬ್ರು ಆರಾಮಾಗಿ ಕೂರ್ಬೋದು. ಸೊ ನಾವಿವಾಗ ಬರ್ತಾ ಇದ್ದೀವಿ Kia Carens Clavis EVಯ ಒಳಗಡೆ. ಸೊ ಒಳಗಡೆ ಬಂದಾಗ ಫಸ್ಟ್ ಸೀಟ್ನ ಅಡ್ಜಸ್ಟ್ ಮಾಡೋಣ. ಸೊ ಸೀಟ್ ಅಡ್ಜಸ್ಟ್ ಮಾಡೋಕ್ಕೆ ನಮಗೆ ಇದರಲ್ಲಿ 4 ವೇ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡುವಂಥ ಒಂದು ಸೀಟ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಹೈಟ್ ಆಗಿರ್ಬೋದು ಅಥವಾ ಮುಂದಕ್ಕೆಲ್ಲ. ಸೊ ಇದಿಷ್ಟ ಆಯಿತು. ಆ್ಯಂಡ್ ನಮಗೆ ಕೋ ಪ್ಯಾಸೆಂಜರ್ ಸೀಟ್ ಏನಿದೆ ಅದು ಆ್ಯಕ್ಚುಲಿ ಮ್ಯಾನುವಲ್ ಸಿಗುತ್ತೆ. ಆ್ಯಂಡ್ ಸೀಟ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಕುಷನಿಂಗ್ ಚೆನ್ನಾಗಿದೆ, ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಫ್ರಂಟಲ್ಲಿ ಸಿಗುತ್ತೆ. ಆ್ಯಂಡ್ ಲಾಂಗ್ ರೈಡೆಲ್ಲ ಹೋಗುವಾಗ ನೀವು ಆರಾಮಾಗಿ ಕೂಲಾಗಿ ಹೋಗ್ಬೋದು. ಅದು ಬಿಟ್ಟು ಇನ್ನು ಸ್ಟೀರಿಂಗ್ ಕಡೆ ಬರೋಣ. ಸೊ ಇದೊಂದು ಆ್ಯಕ್ಚುಲಿ ಡಿಕಟ್ ಸ್ಟೀರಿಂಗ್ ವೀಲ್ ಅಂತ ಹೇಳ್ಬೋದು. ಸೊ ಕಿಯಾದ ಈಗ ಸಿಗ್ನೇಚರ್ ಆಗಿರುವಂಥ ಒಂದು ಸ್ಟೀರಿಂಗ್ ವೀಲ್ ಅಂದ್ರೆ ಕೂಡ ತಪ್ಪಾಗಲ್ಲ. ಸೊ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಫೀಲ್ ಕೊಡುತ್ತೆ. ಆ್ಯಂಡ್ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ನಮಗೆ ಇಲ್ಲಿದೆ, ಕಿಯಾ ಲೋಗೋ ಇಲ್ಲಿದೆ. ಆ್ಯಂಡ್ ಇದು ಆ್ಯಕ್ಚುಲಿ ನಮಗೆ ಅಡಾಸಿಗೆಲ್ಲ ಇರುವಂತಹ ಒಂದು ಕಂಟ್ರೋಲ್ಸ್ ಅಂತ ಹೇಳ್ಬೋದು. ಇಲ್ಲಿ ಡ್ರೈವ್ ಮೋಡ್ ನಾವು ಚೇಂಜ್ ಮಾಡ್ಬೋದು, ಯಾವ ಡ್ರೈವ್ ಮೋಡ್ ಅಂತ. ಸೊ ಡ್ರೈವ್ ಮೋಡ್ ಚೇಂಜ್ ಮಾಡಿದಾಗ ನಮಗೆ ಅದಕ್ಕೆ ತಕ್ಕನಾಗಿ ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಅದರ ಒಂದು ಥೀಮ್ ಕೂಡ ಚೇಂಜ್ ಆಗುತ್ತೆ. ರೈಟ್ ಸೈಡಲ್ಲಿ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ನ ವಾಲ್ಯೂಮ್ ಆಗಿರ್ಬೋದು ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಬೋದು. ಆ್ಯಂಡ್ ಇನ್ನು ಈ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಮತ್ತು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಿದರೆ 26.6 ಇಂಚ್ನ ಒಂದು ಅಷ್ಟು ದೊಡ್ಡದಾಗಿರುವಂಥ ಒಂದು ಸ್ಕ್ರೀನ್ ಸಿಗುತ್ತೆ ಅಂತ ಹೇಳ್ಬೋದು. 13.3 ಮತ್ತು 13.3 ನಮಗೆ ಇದೆರಡು ಸೇರಿಸಿ 26.6 ಆಗುತ್ತೆ. ಸೊ ನಮಗೆ ಬೇಕಾದಂಥ ಎಲ್ಲ ಇನ್ಫಾರ್ಮೇಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನಾವು ಬೇರೆ ಕಿಯಾ ಕಾರಲ್ಲೂ ಕೂಡ ನೋಡಿದ್ವಿ ಈ ರೀತಿಯಾದಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮತ್ತು ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಇಲ್ಲೊಂದು ಸ್ಕ್ರೀನ್ ಇದೆ. ಸೊ ಇದು ಆ್ಯಕ್ಚುಲಿ ನಮಗೆ ಸ್ವ್ಯಾಪ್ ಅಥವಾ ಚೇಂಜ್ ಮಾಡ್ಬೋದಂತ ಒಂದು ಸ್ಕ್ರೀನ್ ಅಂತ ಹೇಳ್ಬೋದು. ನಮಗೆ ಇದನ್ನ ಕ್ಲಿಕ್ ಮಾಡಿದ್ರೆ ಮೀಡಿಯಾದು ಎಲ್ಲ ಇದೆಲ್ಲ ಬರುತ್ತೆ, ಅಂದರೆ ಕಂಟ್ರೋಲ್ಸ್ ಎಲ್ಲ ಬರುತ್ತೆ. ಆ್ಯಂಡ್ ನಮಗೆ ಮತ್ತೆ ಪ್ರೆಸ್ ಮಾಡಿದ್ರೆ ಕ್ಲೈಮೇಟ್ ಕಂಟ್ರೋಲಿಂದೆಲ್ಲ ಕಂಟ್ರೋಲ್ಸ್ ಎಲ್ಲ ಬರುತ್ತೆ ನಮಗೆ. ಇದೊಂದು ರೀತಿ ಸ್ಪೇಸನ್ನು ಕೂಡ ಸೇವ್ ಮಾಡುತ್ತೆ, ತುಂಬ ಪ್ರೀಮಿಯಂ ಅನ್ನೋಂಥ ಒಂದು ರೀತಿಯಲ್ಲಿ ಫೀಲ್ ಕೂಡ ಕೊಡುತ್ತೆ. ಅದು ಬಿಟ್ಟು ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ತುಂಬ ಸಾಫ್ಟ್ ಟಚ್ ಮೆಟೀರಿಯಲ್ ಇರುವಂತಹ ಒಂದು, ಮೇಲ್ಗಡೆ ಸ್ವಲ್ಪ ಸಾಫ್ಟ್ ಇದೆ, ಇಲ್ಲೆಲ್ಲ ಹಾರ್ಡ್ ಪ್ಲಾಸ್ಟಿಕ್ ಯೂಸ್ ಮಾಡಿದೆ, ಬಟ್ ಚೆನ್ನಾಗಿದೆ, ಪ್ರೀಮಿಯಂ ಫೀಲ್ ಕೊಡುತ್ತೆ. ಅದು ಬಿಟ್ಟು ನಮಗೆ ಈ ಒಂದು ಕಲರ್ ನೋಡಿ, ಆಂಬಿಯೆಂಟ್ ಲೈಟಿಂಗ್ ನಮಗಿದೆ. ಸೊ ಕಸ್ಟಮೈಸ್ ಮಾಡಿ ನಮಗೆ ಇಷ್ಟ ಇರುವಂಥ ಒಂದು ಆಂಬಿಯೆಂಟ್ ಲೈಟಿಂಗ್ ನಮಗೆ ಇದ್ರಲ್ಲಿ ಇರ್ಬೋದು. ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ. ಆ್ಯಂಡ್ ಇಲ್ಲೊಂದು ಫೋನ್ನ ನಾವು ಇಡ್ಬೋದು, ವೈರ್ಲೆಸ್ ಫೋನ್ ಇದೆ, ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ. ಆ್ಯಂಡ್ ನಮಗೆ ಇಲ್ಲಿದೆ. ಆ್ಯಂಡ್ ಇನ್ನು ನಮ್ಮ ಕಪ್ ಹೋಲ್ಡರ್ಸ್ ಎರಡು ಇಲ್ಲಿ ಬರುತ್ತೆ. ಸೊ ಇದು ಆ್ಯಕ್ಚುಲಿ ಏನು ಅಂದರೆ ನಮಗೆ ಇಲ್ಲೊಂದು ಇದು ಇಟ್ವಿ, ಸೊ ಇದು ಬಟ್ ಸರಿ ಕೂತಿಲ್ಲ ಅಂದರೆ ಇಲ್ಲೊಂದು ಬಟನ್ ಇದೆ, ಇದು ಪುಷ್ ಮಾಡಿದ್ರೆ ಸಾಕು, ಇದು ಹೋಲ್ಡ್ ಸರಿಯಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಕಾಫಿ ಆಗಿರ್ಬೋದು ಅಥವಾ ಜ್ಯೂಸ್ ಆಗಿರ್ಬೋದು ಏನು ಬೇಕಾದ್ರೆ ನಮ್ಗೆ ಇಲ್ಲಿ ಇಡ್ಬೋದು. ಇದು ಇದರ ಮತ್ತೊಂದು ವಿಷಯ. ಅದು ಬಿಟ್ಟು ನಮ್ಗೆ ಇಲ್ಲಿ ಒಂದಷ್ಟು ಕಂಟ್ರೋಲ್ಸ್ ಎಲ್ಲ ಸಿಗುತ್ತೆ. ಹಿಲ್ ಡಿಸೆಂಟ್ ಕಂಟ್ರೋಲ್ ಆಗಿರ್ಬೋದು, ವೆಂಟಿಲೇಟೆಡ್ ಸೀಟ್ಸ್ನ ಆನ್ ಮಾಡೋದು ಆಫ್ ಮಾಡೋದು, 3 ವೇ ನಮಗೆ ಅದರಲ್ಲಿ ಒಂದು ಇಂಟೆನ್ಸಿಟಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಕ್ಯಾಮ್ರಾ ಆಗಿರ್ಬೋದು, ಸೊ ನಮಗೆ 360 ಡಿಗ್ರಿ ಕ್ಯಾಮ್ರಾ ಸಿಗುತ್ತೆ, ಆಟೋ ಹೋಲ್ಡ್ನ ಒಂದು ಬಟನ್ ಇದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಟೈಪ್ ಎ ಚಾರ್ಜರ್ ಇದೆ, 12 ವೋಲ್ಟ್ನ ಒಂದು ಚಾರ್ಜಿಂಗ್ ಸಾಕೆಟ್ ನಮಗೆ ಇಲ್ಲಿ ಬರುತ್ತೆ. ಆ್ಯಂಡ್ ಟೈಪ್ ಸಿ ಚಾರ್ಜರ್ ಇದೆ. ಸೊ ಟೋಟಲಿ ಹೇಳಬೇಕು ಅಂದರೆ ಒಂದು ಒಳ್ಳೆ ಫೀಲ್ ಕೊಡುವಂಥ ವಿಷಯ ಅಂತ ಹೇಳ್ಬೋದು. ಸೊ ಇನ್ನೊಂದು ಈ ಒಂದು ಕಾರಲ್ಲಿ ಪ್ರೀಮಿಯಮ್ನೆಸ್ನ ಇನ್ನೂ ಹೆಚ್ಚು ಆ್ಯಡ್ ಮಾಡೋದಕ್ಕೆ ಬೋಸ್ನ ಒಂದು ಆಡಿಯೋ ಸಿಸ್ಟಮ್ನ ಕೊಟ್ಟಿದ್ದಾರೆ, ಸ್ಪೀಕರ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ಕ್ಲಾರಿಟಿ ಅಥವಾ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಪ್ಯಾನೋರಾಮಿಕ್ ಸನ್ರೂಫ್ ನೋಡ್ಬೋದು, ಅದರ ಕಂಟ್ರೋಲ್ಸ್ ಎಲ್ಲ ಇಲ್ಲಿದೆ. ಆ್ಯಂಡ್ ಇಲ್ಲೊಂದು ಸನ್ ಗ್ಲಾಸ್ ಹೋಲ್ಡರ್ ಇದೆ. ಆ್ಯಂಡ್ ಟೋಟಲಿ ಹೇಳಬೇಕು ಅಂದರೆ ನಮಗೆ ಒಂದು ಒಳ್ಳೆ ಫೀಲ್ ಕೊಡುವಂಥ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳಿದಂಗೆ ಕ್ಲಾವಿಸ್ ಕ್ಯಾರೆನ್ಸಿ ಕಂಪೇರ್ ಮಾಡಿದ್ರೆ ಅಂತಹ ಒಂದು ಏನು ಚೇಂಜಸ್ ಆಗಿಲ್ಲ. ಬಟ್ ಅಫ್ಕೋರ್ಸ್ ಇದು ಎಲೆಕ್ಟ್ರಿಕ್ ಆಗಿರೋದ್ರಿಂದ ಅದಕ್ಕೆ ಬೇಕಾದಂಥ ಒಂದಷ್ಟು ಚೇಂಜಸ್ ಎಲ್ಲ ಮಾಡಿದ್ದಾರೆ. ನಮಗೆ ಇಲ್ಲಿ ಗಿಯರ್ ಸ್ಪೋಕ್ ಆಗಿರ್ಬೋದು ಆ್ಯಂಡ್ ಗಿಯರ್ ನಾಬ್ ನಮಗೆ ಇಲ್ಲಿ ಇದೆ, ಅದು ಈ ರೀತಿ ಕೊಟ್ಟಿದ್ದಾರೆ. ಸೊ ನಮ್ಮ ಅದನ್ನೆಲ್ಲ ಚೇಂಜ್ ಮಾಡೋದಕ್ಕೆ, ಆನ್ ಮಾಡೋದಕ್ಕೆಲ್ಲ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಸೊ ಇಲ್ಲಿದ್ದಂತಹ ಅದೆಲ್ಲ ಇಲ್ಲಿಗೆ ಶಿಫ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ಸ್ಪೋಕ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ಏನು ಅಂದರೆ ನಮಗೆ ಇಲ್ಲಿ ಪ್ಯಾಡಲ್ ಶಿಫ್ಟರ್ ಸಿಗುತ್ತೆ. ಸೊ ಆ್ಯಕ್ಚುಲಿ ಏನಕ್ಕೆ ಗೇರ್ ಎಲ್ಲ ಚೇಂಜ್ ಮಾಡೋದಕ್ಕಲ್ಲ, ಇದು ಆ್ಯಕ್ಚುಲಿ ಇದರೊಂದು ರೀಜನ್ 3 ಲೆವೆಲ್ ರೀಜನ್ ಇದೆ, +1 ಇದೆ, ಅದು 1 ಪೆಡಲ್ ಅದು. ಸೊ ಟೋಟಲ್ 4 ಸ್ಟೆಪ್ಪಲ್ಲಿ ನಮಗೆ ಇದರ ರೀಜನ್ ಅಡ್ಜಸ್ಟ್ ಮಾಡ್ಬೋದು. ಸೊ ಟೋಟಲಿ ಇದಿಷ್ಟು. ಆ್ಯಂಡ್ ಇನ್ನು ಈ ಒಂದು ಕಾರ್ನ ಓಡಿಸಿ, ಈ ಕಾರ್ ಹೇಗಿದೆ, ಓಡಿಸೋಕ್ಕೆಲ್ಲ ಹೇಗಿದೆ, ಅದರ ಒಂದು ಇಂಪ್ರೆಷನ್ ನೋಡೋಣ. ಸೊ ಬನ್ನಿ ಹೋಗೋಣ. ಸೊ ನಾವಿದ್ದೀವಿ ಇವಾಗ Kia Carens Clavis EV ಒಳಗಡೆ. ಆ್ಯಂಡ್ ಇವಾಗ ಇದನ್ನ ಓಡಿಸಿ ನೋಡಿ ಹೇಗಿದೆ ಅಂತ ಹೇಳ್ತೀನಿ ಹೇಗಿದೆ ಅಂತ. ಆ್ಯಂಡ್ ಅದಕ್ಕಿಂತ ಮುಂಚೆ ನೀವೆಲ್ಲ ನೋಡ್ತೀರಲ್ಲ, ಇದೆ ಇದರ ಇಂಟೀರಿಯರ್. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿದ್ದಂಥ ಗೇರ್ ನಾಬಲ್ಲಿ ಇಲ್ಲಿಗೆ ಶಿಫ್ಟ್ ಆಗಿದೆ. ಆ್ಯಂಡ್ ಇವಾಗ ಜಸ್ಟ್ ಅದನ್ನ ಡ್ರೈವ್ ಮಾಡಿ ಹಾಕಿದ್ದೀನಿ ಇಲ್ಲಿಗೆ, ಇಲ್ಲಿ ಇಲ್ಲಿ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ. ಎಸ್, ಸೊ ನಾರ್ಮಲ್ ಆಗಿದ್ದಂತಹ ಒಂದು ಕ್ಯಾರೆನ್ಸ್ ಕ್ಲಾವಿಸ್ ಏನಿದೆ ಅದು ಈಗ EV ಆಗಿ ಬದಲಾಗಿದೆ. ಆ್ಯಂಡ್ ಆ ರೀತಿ ಬದಲಾದಾಗ ಒಂದಷ್ಟು ಚೇಂಜಸ್ನ ಕೂಡ ಅವ್ರು ಮಾಡಿದ್ದಾರೆ. ನಿಮಗೆ ಸಸ್ಪೆನ್ಷನ್ ಆಗಿರ್ಬೋದು, ಅಥವಾ ನಿಮಗೆ ಏನು ಹೇಳಿ ಬ್ರೇಕಿಂಗ್ ಆಗಿರ್ಬೋದು, ಆಮೇಲೆ ವೆಯ್ಟ್ ರೇಷಿಯೋಗಳು ಎಲ್ಲನೂ ಕೂಡ ಅವರು ಸ್ವಲ್ಪ ಟ್ಯೂನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೊದಲಿಗೆ ಇದರ ಒಂದು ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಮಾತಾಡ್ತೀನಿ. ಇದು ನಮಗೆ 2 ಬ್ಯಾಟ್ರಿ ಪ್ಯಾಕ್ ಆಪ್ಷನಲ್ಲಿ ಬರುತ್ತೆ. ಒಂದು 42 ಕಿಲೋ ವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ, ಆ್ಯಂಡ್ ಅದೇ ರೀತಿ ನಮಗೆ 51.4 ಕಿಲೋ ವಾಟ್ ಅವರ್ನ ಒಂದು ಬ್ಯಾಟ್ರಿ. ಸೊ ಇದಿದ್ರ ಒಂದು ಬ್ಯಾಟ್ರಿ ಆಪ್ಷನ್ ಅಂತ ಹೇಳ್ಬೋದು. ಆ್ಯಂಡ್ ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರಲ್ಲಿ ನಮಗೆ ಸ್ಟ್ಯಾಂಡರ್ಡ್ ಆಗಿ ನಮಗೆ 3.3 ಕಿಲೋ ವ್ಯಾಟ್ ಅವರ್ ಒಂದು ಬ್ಯಾಟ್ರಿ ಸಿಗುತ್ತೆ. ಸೊ ತುಂಬ ಸ್ಲೋ ಆಗಿರುವಂಥ ಚಾರ್ಜಿಂಗ್ ಅಂತ ಹೇಳ್ಬೋದು. ಇದರೊಂದು ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಲ್ಮೋಸ್ಟ್ 14ರಿಂದ 15 ಗಂಟೆ, 40 to 15 hours ಬೇಕಾಗುತ್ತೆ ಇದು ಚಾರ್ಜ್ ಆಗೋದಕ್ಕೆ. ಆ್ಯಂಡ್ ಇದಾದಮೇಲೆ ನಮಗೆ ನೆಕ್ಸ್ಟ್ 7.4 ಕಿಲೋ ವ್ಯಾಟ್ ಅವರ್ ಒಂದು ಬ್ಯಾಟ್ರಿ ಸಿಗುತ್ತೆ. ಆ್ಯಂಡ್ ಅದ್ರಲ್ಲಿ ನಮಗೊಂದು 6ರಿಂದ 7 ಗಂಟೆ ನಮಗೆ ಚಾರ್ಜ್ ಆಗೋದಕ್ಕೆ ಬೇಕು. ಆ್ಯಂಡ್ ಅದು ಬಿಟ್ಟು ನಮಗೆ ನೆಕ್ಸ್ಟ್ ಇದರಲ್ಲಿ ಒಂದು 11 ಕಿಲೋ ವ್ಯಾಟ್ದು ಒಂದು ಚಾರ್ಜಿಂಗ್ ಆಪ್ಷನ್ ಇದೆ ನಮಗೆ. ಅದು ಬಿಟ್ಟು ನಮಗೆ ತುಂಬ DC fast charging ಇರೋದು ಯಾವುದು ಅಂದರೆ ಇದರ ಒಂದು 100 ಕಿಲೋ ವ್ಯಾಟ್ ಅವರ್ ಒಂದು ಚಾರ್ಜ್. ಸೊ ಅಲ್ಲಿ ನಮಗೆ ಏನಾಗುತ್ತೆ ಅಂದರೆ 0 to 100 ನಮಗೆ ಅದು 0 to 80 ನಮಗೆ ಚಾರ್ಜ್ ಆಗೋದಕ್ಕೆ 39 ಮಿನಿಟ್ಸ್ ತಗೊಳುತ್ತೆ. ಇದು ಇದರ ಚಾರ್ಜಿಂಗ್ನ ಒಂದು ವಿಷಯ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾವು ಒಂದಷ್ಟು ಪೇ ಮಾಡಬೇಕಾಗುತ್ತೆ. ಎಲ್ಲ ಕಡೆ ಇರಲ್ಲ, ಇರೋ ಕಡೆ ಮಾತ್ರ ನೀವು ಇದನ್ನ ಬೇಗ ಚಾರ್ಜ್ ಮಾಡ್ಕೊಬೋದು. 39 ನಿಮಿಷದಲ್ಲಿ 0 to 80%. So ನಿಮಗೆ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಒಂದು ಸ್ಟ್ಯಾಂಡರ್ಡ್ ವೇರಿಯಂಟ್ ಇದೆ, ಅದು ನಮಗೆ 404 ಕಿಲೋಮೀಟರ್ನ ಒಂದು ರೇಂಜ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ಇದು ಒಂದು ಎಕ್ಸ್ಟೆಂಡೆಡ್ ರೇಂಜ್ ಅಂತ ಏನು ಹೇಳ್ತೀವಿ, ಎಕ್ಸ್ಟೆಂಡೆಡ್ ವೇರಿಯಂಟ್ ಏನಿದೆ ಅದು ನಮಗೆ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದು 490 ಕಿಲೋಮೀಟರ್ನ ಒಂದು ರೇಂಜ್ ಕೊಡುತ್ತೆ. ಆ್ಯಂಡ್ ಇನ್ನು ಇದರ ಒಂದು ಡ್ರೈವಿಂಗ್ ಮೋಡ್ ಬಗ್ಗೆ ಮಾತಾಡೋಣ. ಸೊ ನೀವು ಇಲ್ಲಿ ನೋಡ್ಬೋದು, ಡ್ರೈವಿಂಗ್ ಮೋಡ್ ನಮಗೆ ಇಲ್ಲಿದೆ, ಇಕೋ ಇದೆ, ನಾರ್ಮಲ್ ಇದೆ ಆ್ಯಂಡ್ ಸ್ಪೋರ್ಟ್ ಇದೆ. ಆ್ಯಂಡ್ ನಮಗೆ ಬೇಕಾದಂಥ ರೀತಿಯಲ್ಲಿ ನಾವು ಅದನ್ನ ಹಾಕೊಂಡು ಹೋಗ್ಬೋದು. ಆಕ್ಸಲೇಷನ್ ಬಗ್ಗೆ ಹೇಳ್ಬೇಕಾದ್ರೆ EV ಇದು, EVಯಲ್ಲಿ ಯಾವುದೇ ಒಂದು ಲ್ಯಾಗ್ ಎಲ್ಲ ಇರಲ್ಲ, ಆಟೋಮೆಟಿಕಲ್ ಇದ್ದಂಗೂ ಇಲ್ಲ ಮ್ಯಾನ್ಯುವಲ್ ಇದ್ದಂಗೋ ಲ್ಯಾಗ್ ಯಾವುದೂ ಇರಲ್ಲ. ಸೊ ಜಸ್ಟ್ ನಾವು ಆಕ್ಸಿಲೇಟರ್ ಕೊಟ್ಟು ಕೂಡಲೇ ಹೋಗ್ಬಿಡುತ್ತೆ, ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಆಕ್ಸಲೇಷನ್ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿರುವಂಥ ವಿಷಯ ಇದರ ಒಂದು ಸಸ್ಪೆನ್ಷನ್. ಸೊ ನಮಗೆ ಇದರಲ್ಲಿ ಬ್ಯಾಟ್ರಿನ ಸೆಂಟ್ರಲ್ಲಿ ಪ್ಲೇಸ್ ಮಾಡಿದ್ದಾರೆ. ಆ್ಯಂಡ್ ಅದರ ಒಂದು ಏನು ಹೇಳಿ ವೆಯ್ಟ್ ಬ್ಯಾಲೆನ್ಸ್ ಏನಿದೆ ತುಂಬ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನಾವು ಇಂಥ ಫಾಸ್ಟ್ ಆಗಿರುವಂಥ ಒಂದು ರೋಡಲ್ಲಿ ಹೋದಾಗ ಸಾಫ್ಟ್ವೇರ್ ಸೈಡಲ್ಲಿ ಸಸ್ಪೆನ್ಷನ್ ನಮಗೆ. ಸೊ ಅಂತಹ ಒಂದು ಬಂಪ್ ಆಗಲಿ ಅಥವಾ ನಿಮ್ಮ ಪಾಟ್ ಹೋಲ್ಸ್ ಆಗಲಿ ಅಷ್ಟು ದೊಡ್ಡ ದೊಡ್ಡದೇನೋ ನಿಮಗೆ ಅಂತ ಫೀಲ್ ಆಗಲ್ಲ ಅಂತ ಹೇಳ್ಬೋದು. ಅದು ಇದರ ಒಂದು ಪ್ಲಸ್ ಪಾಯಿಂಟು. ಆ್ಯಂಡ್ ಅದನ್ನ ತುಂಬ ನೀಟಾಗಿ ಅವರು ಟ್ಯೂನ್ ಮಾಡಿದ್ದಾರೆ. ಆ್ಯಂಡ್ ಅದು ಬಿಟ್ಟು ನಮಗೆ ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ಬ್ರೇಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಟೋಟಲಿ ಹೇಳಬೇಕು ಅಂದರೆ Kia Carens Clavis ಏನಿದೆ ಅದೊಂದು ಒಳ್ಳೆ ಕಾರ್ ಅದು. ಇದನ್ನೆಲ್ಲ ಒಂದು ಫ್ಯಾಮಿಲಿಗೆ, ನೀವೇನಾದರೂ ಒಂದು ಫ್ಯಾಮಿಲಿಗೋಸ್ಕರ ಒಂದು ಕಾರ್ ನೋಡ್ತಾ ಇದ್ದೀರಾ ಅಂದರೆ 7 ಸೀಟರ್ ಕಾರ್ ಬೇಕು ಅಂದರೆ ನಿಮಗೆ ಇದು ಒಂದು ಒಳ್ಳೆ ಆಪ್ಷನ್ ಇದು. ಆ್ಯಂಡ್ ನಮಗೆ ಇದರಲ್ಲಿ ಪ್ಯಾಡಲ್ ಶಿಫ್ಟರ್ಸ್ ಸಿಗುತ್ತೆ, ನೀವು ಇಲ್ಲಿ ನೋಡ್ಬೋದು ಪ್ಯಾಡಲ್ ಶಿಫ್ಟರ್ಸ್ ಇದೆ. ಆ್ಯಂಡ್ ಇದು ಆ್ಯಕ್ಚುಲಿ ನಮಗೆ 4 ಮೋಡ್ ಇದೆ ಇದರಲ್ಲಿ ಪ್ಯಾಡಲ್ ಶಿಫ್ಟರಲ್ಲಿ. ಒಂದು I pedal ಅಂತಲೂ ಕೂಡ ಒಂದು ಬರುತ್ತೆ, ಅದರಲ್ಲಿ ರೀಜನ್ ಬ್ರೇಕಿಂಗ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆ್ಯಂಡ್ ಓಡಿಸೋಕ್ಕೆಲ್ಲ ಹೇಗಿದೆ ಅಂದರೆ ಎಸ್, ಆಕ್ಸಲೇಷನ್ ತುಂಬ ಚೆನ್ನಾಗಿದೆ, ಬ್ರೇಕಿಂಗ್ ಚೆನ್ನಾಗಿದೆ. ಆ್ಯಂಡ್ ಬಾಡಿ ರೋಲ್ಸ್ ಎಲ್ಲ ಇದೆ, ಇಲ್ಲ ಅಂತ ಹೇಳಲ್ಲ, ಬಾಡಿ ರೋಲ್ಸೇ ಇಲ್ಲ ಅಂತ ಹೇಳಲ್ಲ, ಬಾಡಿ ರೋಲ್ಸ್ ಇದೆ. ಬಟ್ ಅದು ಆದಷ್ಟು ಬೇಗ ಸ್ಟೇಬಲ್ ಆಗುತ್ತೆ. ನಾವು ಒಂದು ಸೈಡ್ ಹೋಗಿ ಈ ರೀತಿ ಬಂದ ಕೂಡಲೇ ಅದು ಸ್ಟೇಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಇದರಷ್ಟು ಮೇಯ್ನ್ ಆಗಿರುವಂಥ ವಿಷಯ. ಆ್ಯಂಡ್ ಚಾರ್ಜಿಂಗ್ ನಂಗೆ ಇದ್ರಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗಿದ್ದಂತ ನಂಗೆ ಅನ್ಸಿರೋದು ಏನಂದರೆ ಇದೊಂದು ಆನ್ಬೋರ್ಡ್ ಚಾರ್ಜಿಂಗ್ ಒಂದು ಟೈಮಿಂಗ್ಸ್ ಅಂತ ಹೇಳ್ಬೋದು. ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಅವ್ರು ಕೊಡ್ಬೋದಿತ್ತು, ಸ್ವಲ್ಪ ಬೇಗ ಚಾರ್ಜ್ ಆಗೋ ಥರ ಸ್ವಲ್ಪ 7 ಕಿಲೋ ವ್ಯಾಟ್ ಸ್ಟ್ಯಾಂಡರ್ಡ್ ಆಗಿ ಕೊಡ್ಬೋದಿತ್ತು, ಬಟ್ ಇಲ್ಲ. ಬಟ್ ಇದರಲ್ಲಿ ಇನ್ನೂ ಒಂದಷ್ಟು ಆಪ್ಷನ್ಸ್ ಏನಂದರೆ ನಮಗೆ ಇದರಲ್ಲಿ ವೆಹಿಕಲ್ ಟು ಲೋಡ್ ಫೀಚರ್ ಎಲ್ಲ ಸಿಗುತ್ತೆ. ನಾವು ಇದರಿಂದ ಬೇರೆ ಗಾಡಿನೂ ಚಾರ್ಜ್ ಮಾಡ್ಬೋದು ಆ್ಯಂಡ್ ವಿಷಯಗಳನ್ನ ಮಾಡ್ಬೋದು, ಇದ್ರದ್ದು ಬೇರೆ ಗಾಡಿಗಳನ್ನು ಚಾರ್ಜ್ ಮಾಡ್ಬೋದು. ಆ್ಯಂಡ್ ನಾವು ಬೇರೆ ನಮ್ಮ ಡಿವೈಸ್ನೆಲ್ಲ ಚಾರ್ಜ್ ಮಾಡ್ಬೋದು. ಇದಿಷ್ಟು ಇದರಲ್ಲಿ ಸಿಗುವಂತಹ ಪ್ರಮುಖವಾದ ವಿಷಯಗಳು ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಇದರಲ್ಲಿ ಸೇಫ್ಟಿ ಬಗ್ಗೆ ಮಾತಾಡಬೇಕಾದ್ರೆ ಆಕಿ ಇದರಲ್ಲಿ ಸೇಫ್ಟಿಲಿ ಯಾವುದೇ ಕಾಂಪ್ರಮೈಸ್ ಮಾಡಿಲ್ಲ, ತುಂಬ ಚೆನ್ನಾಗಿರುವಂಥ ಸೇಫ್ಟಿ ವಿಷಯಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅಡಾಸ್ ಕೊಟ್ಟಿದ್ದಾರೆ ನಮಗೆ ಇದರಲ್ಲಿ. ಅಡಾಸಲ್ಲಿ ನಮಗೆ 20 ಫೀಚರ್ಸ್ ಕೊಟ್ಟಿದ್ದಾರೆ. ಒಂದು ಲೇನ್ ಕೀಪ್ ಅಸಿಸ್ಟ್ ಆಗಿರ್ಬೋದು, ESP ಆಗಿರ್ಬೋದು, ಆ ರೀತಿಯಂಥ ಒಂದಿಷ್ಟು 20 ಫೀಚರ್ಗಳನ್ನು ಕೂಡ ಅವರು ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ಹೈವೇಲೆಲ್ಲ ಹೋಗುವಾಗ ಆರಾಮಾಗಿ ನಾವು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಅದು ಕೂಡ ಇನ್ಪುಟ್ ಕೊಡುತ್ತೆ ಸ್ಟೀರಿಂಗಿಗೆ ಅಥವಾ ಬ್ರೇಕಿಂಗ್ ಆಗಿರ್ಬೋದು ಎಲ್ಲನೂ ಕೂಡ. ಟೋಟಲಿ ಹೇಳಬೇಕಂದ್ರೆ ಒಂದು ಪರ್ಫೆಕ್ಟ್ ಆಗಿರುವಂಥ ಒಂದು ಫ್ಯಾಮಿಲಿ ಕಾರ್ ನೀವೇನಾದ್ರು ನೋಡ್ತಿದ್ರೆ ಇದನ್ನ ತಗೋಬೋದು. ಯಾಕೆಂದರೆ ಹಿಂದ್ಗಡೆ ನಿಮಗೆ ಥರ್ಡ್ ರೋ ಏನಿದೆ ಅಲ್ಲಿ ನಮಗೆ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಹೋಗ್ಬೋದು, ದೊಡ್ಡವರೆಲ್ಲ ಕೂತ್ಕೊಂಡು ದೂರ ಹೋಗೋದಕ್ಕಾಗಲ್ಲ, ಅದು ಸೀಟ್ ಆ ರೀತಿ ಇದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಸೆಕೆಂಡ್ ರೋ ಮತ್ತು ಫಸ್ಟ್ ರೋ ಎಲ್ಲ ತುಂಬ ಚೆನ್ನಾಗಿದೆ. ಸೀಟಿಂಗ್ ಬಗ್ಗೆ ಹೇಳಬೇಕಾದ್ರೆ ನಮಗೆ ವೆಂಟಿಲೇಟೆಡ್ ಸೀಟ್ ಸಿಗುತ್ತೆ, ತುಂಬ ಕುಷನಿಂಗ್ ಆಗಿದೆ. ಆ್ಯಂಡ್ ಡ್ರೈವರ್ ಸೀಟ್ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಬೋದು, 4 ವೇ ಅಡ್ಜಸ್ಟಬಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಹೈಟ್ ಅಡ್ಜಸ್ಟಬಲ್ ನಾವು ಮ್ಯಾನ್ಯುವಲಿ ಮಾಡಬೇಕಾಗತ್ತೆ. ಸೊ ಟೋಟಲಿ ಹೇಳಬೇಕು ಅಂದರೆ ಈ ಒಂದು ಕಾರ್ ಏನಿದೆ, ನೀವೇನಾದರೂ ಒಂದು 20 ಲಕ್ಷದಲ್ಲಿ ಅಥವಾ ಒಂದು 20ರಿಂದ 25 ಲಕ್ಷದಲ್ಲಿ ಒಂದು ಒಳ್ಳೆ ಎಲೆಕ್ಟ್ರಿಕ್ ಕಾರ್ ನೋಡ್ತಾ ಇದ್ದರೆ ನಿಮಗೆ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಪ್ರೈಸಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ ನಮಗೆ ಆಲ್ಮೋಸ್ಟ್ 18 ಲ್ಯಾಕ್ಸಿಂದ 24.5 ಲ್ಯಾಕ್ಸ್ ತನಕ ಇದರ ಒಂದು ಎಕ್ಸ್ ಶೋರೂಮ್ ಬರುತ್ತೆ ನಮಗೆ ಪ್ರೈಸು. ಸೊ ಅದು ವೇರಿಯಂಟ್ಗೆ ಅನುಗುಣವಾಗಿ ಬದಲಾಗ್ತಾ ಹೋಗುತ್ತೆ, ಫೀಚರ್ಸ್ಗೆ ಅನುಗುಣವಾಗಿ. ಆ್ಯಂಡ್ ನಾನು ಆವಾಗಲೇ ಹೇಳಿದ್ದೀನಿ, 2 ಬ್ಯಾಟ್ರಿ ಆಪ್ಷನ್ಸ್ ಕೂಡ ನಮಗೆ ಇದರಲ್ಲಿದೆ. ಕಲರ್ ಆಪ್ಷನ್ಸ್ ಬಗ್ಗೆ ಹೇಳ್ಬೇಕಾದ್ರೆ 6 ಕಲರ್ ಆಪ್ಷನ್ ಇದೆ. ಆ್ಯಂಡ್ ನಾವೀಗ ಓಡಿಸ್ತಿರೋದು ಐವರಿ ಮ್ಯಾಟ್ ಸಿಲ್ವರ್ ಅಂತ. ತುಂಬ ಚೆನ್ನಾಗಿದೆ ಈ ಒಂದು ಕಲರ್, ನಂಗಂತೂ ಈ ಕಲರ್ ಇಷ್ಟ ಆಯಿತು. ಅಂದರೆ ಇದು ಹೊಸ ಕಲರ್ ಅವ್ರದ್ದು. ಆ್ಯಂಡ್ ಸೇಫ್ಟಿಯಲ್ಲಿ ಇನ್ನೊಂದು ವಿಷಯ ಏನು ಅಂದರೆ ಇದರಲ್ಲಿ 6 ಏರ್ ಬ್ಯಾಗ್ಸನ್ನು ಅವರು ಸ್ಟ್ಯಾಂಡರ್ಡ್ ಆಗಿ ಇನ್ಕ್ಲೂಡ್ ಮಾಡಿದ್ದಾರೆ. ಆ್ಯಂಡ್ ಅದು ಕೂಡ ಒಂದು welcome ಮಾಡುವಂಥ ವಿಷಯ ಅಂತಲೇ ಹೇಳ್ಬೋದು.
ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಾನು ಆವಾಗಲೇ ಹೇಳ್ದಂಗೆ ನೀವೇನಾದರೂ ಒಂದು 20ರಿಂದ 25 ಲಕ್ಷದಲ್ಲಿ ಒಳ್ಳೆ ಒಂದು ಕಾರ್ ನೋಡ್ತಾ ಇದ್ದರೆ ಇದನ್ನ ಖಂಡಿತ ನೀವು ಸೆಲೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಇದರ ಕ್ಲೈಮ್ ರೇಂಜ್ ಅವ್ರು ಹೇಳ್ತಿರೋದು 404 to 490. And ನಮಗೇನಿಲ್ಲ ಅಂದ್ರೆ ಒಂದು 350 400 ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದೇ ಬ್ಯಾಟ್ರಿ ಪ್ಯಾಕ್ಗೆ ಅನುಗುಣವಾಗಿ ಅದು ವ್ಯತ್ಯಾಸ ಆಗ್ತಾ ಇರುತ್ತೆ. ಸೊ ಇದಿಷ್ಟು ಈ ಒಂದು Kia Carens Clavis EV ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ನನಗೆ ಪರ್ಸ್ನಲಿ ಈ ಒಂದು ಸ್ಟೇರಿಂಗ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದಿಷ್ಟು ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.